ಎಲ್ರಿಗೂ ನಮಸ್ಕಾರ. ಜನ ನೀವು ಏನು ಮಾಡಿದರೂ ನಿಮ್ಮನ್ನು ಟೀಕೆ ಮಾಡ್ತಾರೆ, ನಿಮ್ಮ ಬಗ್ಗೆ ಏನಾದರೂ ಮಾತಾಡ್ತಾನೆ ಇರ್ತಾರೆ. ಈ ಒಂದು ವಿಷಯ ನೀವು ಅರ್ಥ ಮಾಡ್ಕೊಂಡ್ರೆ ನೀವು ಯಾವಾಗಲೂ ಅನ್ಸ್ಟಾಪಬಲ್ ಆಗಿ ಬೆಳವಣಿಗೆ ಆಗ್ತೀರಾ. ಯಾಕಂದರೆ ಎಷ್ಟೊಂದು ವಿಷಯ ನೀವು ಒಳ್ಳೆಯ ವಿಷಯ ನಿಮಗೋಸ್ಕರ ನೀವು ಒಳ್ಳೇದು ಮಾಡಬೇಕು ಅನ್ಕೊತಿರ್ತೀರ, ಆದರೆ ನಿಮ್ಗೆ ಭಯ ಇರುತ್ತೆ, ಜನ ಏನು ಟೀಕೆ ಮಾಡ್ತಾರೆ, ಏನು ಕ್ರಿಟಿಸೈಸ್ ಮಾಡ್ತಾರೆ ನನ್ನ ಅಂತ. ಅದರಿಂದ ಎಷ್ಟೊಂದು ವಿಷಯ ನೀವು ಮಾಡೋದೇ ಇಲ್ಲ, ನಿಮ್ಮ ಒಳ್ಳೇದಕ್ಕೆ ಇರುತ್ತೆ. ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಬೈತಾರೆ, ಯಾಕೆ ಸ್ಟಾರ್ಟ್ ಮಾಡ್ತೀಯಾ ನೀನು, ಒಳ್ಳೆ ನೀನು ಸರಿ ಇಲ್ಲ ಅಂತ. ಏನು ನೀವೇನಾದರೂ ಆ್ಯಕ್ಟಿವ್ ಆಗಿ ಮಾಡೋಕೆ ಹೋದ್ರೂ ಬೈತಾರೆ, ಏನೂ ಮಾಡಿಲ್ಲ ಅಂದರೆ ಏನು ಲೇಜಿ ಇದೆಯಾ, ನಿನ್ನ ಜೀವನ ಹಾಳು ಮಾಡ್ಕೊತೀಯ ಅಂತಲೇ ಬೈತಾರೆ. ಯಾವಾಗಲಾದರೂ ಏನಾದರೂ ಒಂದು ಟೀಕೆ ಮಾಡೋದೇ ಅವ್ರ ಕೆಲಸ. ನಿಮಗೆ ಮಕ್ಕಳಿದ್ದರೆ ಮಕ್ಕಳು ಚೆನ್ನಾಗಿಲ್ಲ ನಿಂದು ಅಂತಾರೆ, ಮಕ್ಕಳೇ ಇಲ್ಲ ಅಂದರೆ ಏ ಮಕ್ಕಳಿಲ್ಲ ನೋಡಪ್ಪ ಇವನಿಗೆ ಅಂತಾರೆ. ಇಲ್ಲ ನೀವೇನಾದರೂ ಒಂದು ಒಳ್ಳೆ ಒಂದು ಎಕ್ಸಸೈಸ್ ಮಾಡೋಕೆ ಹೋಗಿ ಏನು ದೊಡ್ಡ ಇವನು ಚಾಂಪಿಯನ್ ಆಗ್ಬಿಡ್ತಾನ ಅಂತಾರೆ. ಸೊ ಏನಾದರೂ ಒಂದು ನಿಮಗೆ ಟೀಕೆ ಮಾಡ್ತಾ ಇರ್ತಾರೆ, ಅದರಿಂದ ನೀವು ಹಿಂಜರಿಬೇಡಿ. ಶ್ರೀಮಂತರು ಯಾರು ಇದ್ದರೆ ಅವ್ರಿಗೆ ಯಾವಾಗಲೂ ಶ್ರೀಮಂತ ಇದ್ದಾನಂತ ಇವನಿಗೆ ಸೊಕ್ಕಿದೆ, ಗಮಂಡಿದೆ ಅಂತ ಅಂತಾರೆ. ಬಡವನಿದ್ರೆ ಇವನು ಬಡವನಿದ್ದಾನೆ, ಜೀವನದಲ್ಲಿ ಉದ್ಧಾರ ಆಗಿಲ್ಲ ಅಂತಂತಾರೆ. ಜನ ಟೀಕೆ ಮಾಡ್ತಾರೆ, ಆದರೆ ನಿಮಗೇನು ಒಳ್ಳೇದಿದೆ, ನಿಮ್ಮ ಜೀವನಕ್ಕೆ ನಿಮ್ಮ ಅಭಿವೃದ್ಧಿಗೆ ಏನು ಮಾಡಬೇಕು ನೀವು ಅದನ್ನು ಮಾಡಿ. ಜನ ಟೀಕೆ ಮಾಡ್ತಾರೆ ಅಂತ ನೀವು ನಿಮ್ಮ ಒಂದು ಇಂಪ್ರೂವ್ಮೆಂಟ್ ಏನಿದೆ ಅದನ್ನು ನಿಲ್ಲಿಸಬೇಡಿ. ಯಾವಾಗಲಾದ್ರೂ ಏನಾದರೂ ಟೀಕೆ ಮಾಡಲಿ, ನೀವು ಹಾರ್ಡ್ ವರ್ಕ್ ಪರಿಶ್ರಮದಿಂದ ಏನಾದರೂ ಒಳ್ಳೆಯ ಸಾಧನೆ ಮಾಡೋಕೆ ಕೊಟ್ಟಿದ್ರೆ ಬೇರೆಯವ್ರು ಟೀಕೆ ಮಾಡ್ತಾರೆ ಅಂತ ನಿಲ್ಲಿಸಬೇಡಿ. ಇದರಿಂದ ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ.